ಗ್ರಾಮ ಪಂಚಾಯಿತಿಗಳ ನೀರು ವಿತರಕರು ಕಡ್ಡಾಯವಾಗಿ ಸ್ವಚ್ಛತೆ ಕಾಪಾಡಬೇಕೆಂದು ತುಮಕೂರು ಜಿಲ್ಲಾ ಪಂಚಾಯಿತಿ ಕೋಆರ್ಡಿನೇಟರ್ ಉಮಾ ಅವರು ಸೂಚಿಸಿದರು. ತುರುವೇಕೆರೆ ತಾಲೂಕಿನ ದಬ್ಬೇಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನೀರು ವಿತರಕರ ತುರ್ತು ಸಭೆ ನಡೆಸಿ ಈ ಸೂಚನೆ ನೀಡಿದರು. ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಅಧ್ಯಕ್ಷರು ಜನರ ಆರೋಗ್ಯ ಹಾಗೂ ನೈರ್ಮಲ್ಯದ ಬಗ್ಗೆ ಸದಾ ಕಟ್ಟೆಚ್ಚರದಿಂದಿರಬೇಕೆಂದು ಹೇಳಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಛಾಯಾ ಈಶ್ವರ್, ಅಭಿವೃದ್ಧಿ ಅಧಿಕಾರಿ ಎಸ್.ಬಿ. ರೇಣುಕಪ್ಪ, ಮುಖಂಡ ಜಿ.ಎಸ್. ಈಶ್ವರ್, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ Papachari, H.R. Manjunath, M.R. Kumar, ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ಹಾಗೂ ನೀರು ವಿತರಕರು ಈ ಸಭೆಯಲ್ಲಿ ಹಾಜರಿದ್ದರು.
ಈಗ PDO ಆದವ್ರು ಅಯ್ಯೋ ಬಿಡಂತ ಸುಮ್ಮನೆ ಆಗ್ಬಿಡ್ತಾರೆ. ಅವ್ರಿಗೆ ಒಂದು ಜವಾಬ್ದಾರಿ ಕೊಡಲೇಬೇಕು ಸರ್ ನೀವು. ಆಮೇಲೆ ಬೆಳಗ್ಗೆಯಿಂದ ಸಂಜೆವರೆಗೆ ಅವರಲ್ಲಿ ವರ್ಕ್ ತಗೋಬೇಕು ಮೇಡಮ್.
ಹೌದು, ಇಲ್ಲ ಹೇಳಿದ್ದೀವಿ ಮೇಡಮ್.
ಮೊದಲೆಲ್ಲ ಒಂದು ಗಂಟೆ ಬಂದು ನೀರು ಬಿಟ್ಬಿಡು. ಮೊನ್ನೆ CS ಅವರು ಯಾರು ಮಧುಗಿರಿನೋ ಪಾವಗಡದವ್ರಿಗೋ ಏನು ಮಾಡ್ತೀಯಪ್ಪ ಅಂದಿದ್ದೀಗ, ಸರ್ ನೀರು ಬಿಡ್ತೀನಿ ಸರ್, ಮರದ ಕೆಳಗೆ ಹೋಗಿ ಮಲಗಿರ್ತೀನಿ, ನೀರು ತುಂಬ ಹೋಗ್ಬೇಕಾದ್ರೆ ನೋಡ್ಕೊತೀನಿ, ಆಫ್ ಮಾಡ್ತೀನಿ. ಅವ್ನು ಮಾಡೋದನ್ನ ಅಷ್ಟೇ ಹೇಳಿದ ನಾವು. ಆ ರೀತಿ ಯಾರು
ನಾವು ಪ್ರತಿ 15 ದಿವ್ಸಕ್ಕೊಂದ್ಸರಿ ಅಥವಾ ತಿಂಗ್ಳಿಗೊಂದ್ಸರಿ ಮೀಟಿಂಗ್ ಕರೆದು ಅವ್ರಿಗೆ ಇನ್ಫಾರ್ಮ್ ಮಾಡಿ, ಮತ್ತು ಸಿಸ್ಟಮ್ಗಳ ಅಕ್ಕಪಕ್ಕ ಏನಿದೆ ಸ್ವಚ್ಛತೆ ಮಾಡಿಕೊಂಡು ವೀಲ್ ಕಟರ್ ಮುಖಾಂತರ ಕಟ್ ಮಾಡಿಸಿ, ಆಮೇಲೆ ಸಿಸ್ಟಮ್ಗಳನ್ನ ತೊಳಸಿ ಬ್ಲೀಚಿಂಗ್ ಪೌಡ್ರ್ ಕೊಟ್ಟು ಅವ್ರು ತೊಳಸಿ ಎಲ್ಲ ಇದು ಮಾಡಿದ್ದೀವಿ.
ಹ್ಞೂ ಹೌದು ಹೌದು ಹೌದು. ಅದ್ರ ಸುತ್ತಮುತ್ತನೂ ಸಹ ಎಲ್ಲೂ ಪಾಚಿ ಕಟ್ಟದ ಹಾಗೆ ಸ್ವಲ್ಪ ಬ್ಲೀಚಿಂಗ್ ಪೌಡ್ರು ಪರ್ಕೆನ ಯೂಸ್ ಮಾಡಿ ಕ್ಲೀನ್ ಮಾಡ್ಕೋತಾ ಇರ್ಬೇಕು. ನೀರು ಹಿಡ್ಕೊಳ್ಳೋರ್ಗೆ ಬೇಜಾರಾಗುತ್ತಲ್ವ, ಈಗ ನಾವೇ ಅದೇ ಜಾಗದಲ್ಲಿದ್ದರೆ. ಅದಕ್ಕೆ ಸಂಬಂಧಪಟ್ಟಂಗೆ ಅವೇರ್ನೆಸ್ಸು ಸರ್, ನೀವು ಪ್ರತಿ ಶನಿವಾರ ಯಾರು ಬರಲಿ ಬಿಡಲಿ, ನಿಮ್ಮ ಸ್ಟಾಫು ವಾಟರ್ ಮ್ಯಾನ್ ಹೋಗ್ಲೇಬೇಕು. ಈಗ 10 ಜನ ಇದ್ದಾರೆ, 11 ಜನ ಇದ್ದಾರೆ,
ಇಲ್ಲಿ ಒಂದು 10 ಜನ ಇದ್ದಾರೆ ಮೇಡಮ್.
ಹಾಂ, ಅವ್ರನ್ನೆಲ್ಲರನ್ನೂ ಕರ್ಕೋಬೇಕು. ಎಲ್ಲ ಒಂದೊಂದು ವಾರ ಒಂದೊಂದು ಹಳ್ಳಿಗೆ ಹೋಗಬೇಕು, ಅದು ಮಾಡಲೇಬೇಕು. ಕುಡಿಯೋ ನೀರಿಗೆ ಸಂಬಂಧ ಮಾಡಲೇಬೇಕು. ಇನ್ನು ಟಾಯ್ಲೆಟಿಗೆ ಸಂಬಂಧ ಹೇಳೇ ಹೇಳಿದ್ದೀನಿ. ಈಗ ಒಂದು ಹಳ್ಳಿಲಿ ಒಬ್ಬರು ಇಬ್ಬರು ಸಿಗ್ಬೋದಷ್ಟೇ, ಎಲ್ಲರ ಮನೇಲೂ ಟಾಯ್ಲೆಟ್ ಇದೆ. ಇನ್ನು ಕಸ ಸಂಗ್ರಹಣೆಗೆ ಸಂಬಂಧಪಟ್ಟಂಗೆ ಮೇಡಮ್, ಕಸವನ್ನು ಎತ್ಕೊಳ್ಳೋದಕ್ಕೆ ನೋಡಿದೆ ನಾನೀಗ ಹೋಗ್ಬಿಟ್ಟು, ಸ್ವಲ್ಪ ತುಂಬಿದೆ, ಅದನ್ನು ಸ್ವಲ್ಪ ಇನ್ಮೇಲೆ ರೆಗ್ಯುಲಾರಿಟಿ ಮಾಡಿ ಸರ್, ಇನ್ಮೇಲೆ ಸ್ವಲ್ಪ ಎಲ್ಲ ಮಾಡಿ, ಮತ್ತು ಅದು ಅವೇರ್ನೆಸ್ನ ಸ್ವಲ್ಪ ಕೊಡಿ.
ಅದನ್ನು ಇದು ಮಾಡೋದು
ಮತ್ತು ಈ ಗ್ರಾಮ ಪಂಚಾಯತಿಗೆ SSTP ಅಂದ್ಬಿಟ್ಟು ನೋಡಿದಿರಲ್ಲ, ಮಲತ್ಯಾಜ್ಯ ವಿಲೇವಾರಿ ಘಟಕ ಅಂದ್ಬಿಟ್ಟು ಅದನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಜಾಗವನ್ನು ನೋಡಿದ್ದೀನಿ ನಾನು ಇವಾಗ. ಅದು ಮುಂದಕ್ಕೆ ನಿಮಗೆ ಏನಾಗುತ್ತೆ ಅಂದರೆ, ಮಲವನ್ನು ತಂದು ಹೇಗೆ ಅದು ಪ್ಯೂರ್ ವಾಟರ್ ಮಾಡೋದು ಅನ್ನೋದ್ರ ಬಗ್ಗೆನೂ ನಿಮ್ಗೆಲ್ಲರಿಗೂ ಟ್ರೈನಿಂಗ್ ಕೊಡಿದೆ ಸರ್. ಆ್ಯಕ್ಚುಲಿ ನಿಮ್ಮ GPUನೆಲ್ಲ ಕರ್ಕೊಂಡು ಸರ್ ದೇವನಹಳ್ಳಿಗೆ ಒಂದ್ಸಲ ಹೋಗಿ ಬನ್ನಿ ಸರ್. ನಿಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿಮ್ಮ ಮೆಂಬರ್ಗಳಿಗೆಲ್ಲ ಅದರ ನಾಲೆಡ್ಜ್ ಇರಬೇಕು.
ಹೌದು,
ಯಾಕಂದರೆ ನಾವೀಗ ಬಂದು ಈಗ ಮೇಡಮ್ ಏನು ಕೇಳಲಿಲ್ಲ ನನ್ನನ್ನು, ಏನು ಮಾಡ್ತೀರಾ, ಎತ್ತು ಮಾಡ್ತೀರಾ, ಏನು ಸ್ಮೆಲ್ ಬರುತ್ತಾ, ಇಲ್ಲಿ ಜನಕ್ಕೆ ತೊಂದರೆ ಆಗುತ್ತಾ ಅಂತ ಅವ್ರು ನನಗೆ ಕೇಳಿಲ್ಲ, ನಾನೇ ಹೇಳ್ತಾ ಇದ್ದೀನಿ.
ಅದು ದೂರ ಇರೋದ್ರಿಂದ ಅದು ಅಷ್ಟಾಗಿ ಅನ್ಸಲ್ಲ ಅಂತ ಸುಮ್ಮನವ್ರೆ.
ಅಲ್ಲ ಅಲ್ಲ ಅಫ್ಕೋರ್ಸ್ ಅವ್ರ ಊರಲ್ಲಿ ಮಾಡ್ತಾರೆ ಅಂದರೆ ಅದ್ರ ಬಗ್ಗೆ ಅವ್ರು ತಿಳ್ಕೊಂಡೇ ಇರಬೇಕು. ಅದ್ರ ಬಗ್ಗೆ ದೇವನಹಳ್ಳಿನಲ್ಲಿ ಇದೆ ಸರ್. ಒಂದ್ಸಲಿ ನೀವು ಒಂದು ಅಮೌಂಟು ನಿಮ್ಮ ಗ್ರಾಮ ಪಂಚಾಯತ್ ಎಲ್ಲರನ್ನೂ ಕರ್ಕೊಂಡೋಗಿ ಅದನ್ನು ತೋರಿಸಿ ಅದ್ರ ವಿಚಾರವನ್ನು ಅವ್ರಿಗೆ ಹೇಳಿ ಸರ್. ಆನಂತರ ನಿಮ್ಮ ವಾಟರ್ ಮ್ಯಾನ್ಗಳನ್ನೂ ಕರ್ಕೊಂಡೋಗಿ ಅದು ಹೇಗೆ ಮೇಂಟೈನ್ ಆಗುತ್ತೆ ಏನು ಅನ್ನೋದು ನಿಮಗೆ ಒಂದು ಐಡಿಯಾ ಬರುತ್ತೆ. ಅವಾಗ ನಿಮ್ಗೆ ಏನಾಗುತ್ತೆ, ನಿಮ್ಮ ಊರಿನಲ್ಲಿರೋರು ಕೇಳಿದ್ರು ನೀವು ಅದಕ್ಕೆ ಹೇಳ್ಬೋದು, ಈಗ ನಾನೇ ಪ್ರತಿ ಸಲ ಆಗಲಿ PDOನು 100 VCಗಳು ಮೇಡಮ್, 100 ಫೋನ್ಗಳು. ಹೆಂಗೆ ಅಂದರೆ ನಮಗೆ ಒಂದು ಕಿವಿ ಎಲ್ಲ ಒಂಥರ ತೂತಾಗ್ಬಿಟ್ಟಿದೆ. ಫೋನು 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 ಅಂದರೆ ಕಿವಿ ತೂತಾಗ್ಬಿಟ್ಟು ಅಷ್ಟೊಂದು ನಮ್ಗೆ ಒತ್ತಡ ಇರುತ್ತೆ. ಸೊ ನೀವು ಸ್ವಲ್ಪ ಜನಗಳಿಗೆ ಹೇಳ್ಬೋದು ಏನು ಎತ್ತ ಅಂದ್ಬಿಟ್ಟು. ಸೊ ಇಷ್ಟರಲ್ಲೇ ಕರ್ಕೊಂಡೋಗಿ ಸರ್, ಒಂದು ಅರೇಂಜ್ ಮಾಡಿ.
ಓಕೆ.
ನಾನು ಅಲ್ಲಿ PDOದಾಗಲಿ ಮತ್ತು ಅಲ್ಲಿ ವರ್ಕರ್ಸ್ದು ಫೋನ್ ನಿಮಗೆ ಕಳಿಸ್ತೀನಿ sir, phone number.
Okay.
Devanahalli ಈ ಕಡೆ ಲೆಫ್ಟಲ್ಲಿ ಎಂಟ್ರಿ ಆಗ್ತಿದ್ದಂಗೆ ರೋಡ್ ಸೈಡಲ್ಲೇ ಇದೆ ಸರ್ ಅದು. ಲೊಕೇಶನ್ ಎಲ್ಲ ಶೇರ್ ಮಾಡ್ತೀನಿ, ಕರ್ಕೊಂಡೋಗಿ ಸರ್. ಎಲ್ಲ ನಿಮ್ಮದು ಸಾಮಾನ್ಯ ಸಭೆ ಆಯಿತು ಸರ್?
ಮೊನ್ನೆ ಆಯಿತು, 26ನೇ.
ಅಲ್ಲ, ಎಲ್ಲರೂ ಒಂದ್ಸಲಿ ಎಲ್ಲ ಮೆಂಬರ್ನ ಕೇಳಿ, ಎಲ್ಲರೂ ಕವರ್ ಆಗಲಿ. ಮ್ಯಾಕ್ಸಿಮಮ್ ಒಬ್ಬರು ಇಬ್ಬರಿಗೆ ವೇಸ್ಟ್ ಆಗೋದು ಬೇಡ.
ಹೌದು.
ಒಂದು ಮಿನಿ ಒಂದು 10-11 ಜನ ಇದ್ದಾರಾ?
ಎಲ್ಲರೂ ಬಂದರೆ ಕರ್ಕೊಂಡು ಹೋಗ್ಬೋದು. 17 ಜನ ಇದ್ದಾರೆ.
ಹಾಂ, ಎಲ್ಲರೂ ಕರ್ಕೊಂಡೋಗಿ ಅದು ನೋಡಿದ್ರೆ ನಿಮಗೆ ಒಂದು ಐಡಿಯಾ ಬರುತ್ತೆ. ಏನು ಸ್ಮೆಲ್ ಇರಲ್ಲ ಮೇಡಮ್, ತುಂಬ ಒಂದು ಸ್ವಲ್ಪ ಸ್ಮೆಲ್ ಇರಲ್ಲ ಆ ಥರ. ನಿಮಗಿನ್ನೂ ಲಾಭ ಆದಂಗೆ ಆಗುತ್ತೆ, ಅದು ಚೆನ್ನಾಗಿರುತ್ತೆ. ಅದು ನೀವು ನೋಡಿದ್ರೆ ಅರ್ಥ ಆಗುತ್ತೆ. ಇದಿಷ್ಟು ವಿಚಾರನ ಹೇಳೋದಕ್ಕೆ ಅಂತ.